ಕುರಿಗಾಹಿಯನ್ನು ಕೊಲೆ ಮಾಡಿದ ಆರೋಪಿಯನ್ನು Yamakanmardi ಪೊಲೀಸರು ಬಂಧಿಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Hukkeri Taluk ಇನ ಹಟ್ಟಿ ಆಲೂರಿನ ರಾಯಪ್ಪ ಸುರೇಶ್ ಕಮತಿ ಕೊಲೆಯಾದವರು. Basavaraj Kamati ಬಂಧಿತ ಆರೋಪಿ. ಕುರಿಗಾಹಿಯಾಗಿದ್ದ ರಾಯಪ್ಪ ಮೇ ಎಂಟರಂದು ಕುರಿ ಮೇಯಿಸಲು ಪಾಚಾಪುರ್ ಬಳಿಯ ಜಮೀನಿಗೆ ತೆರಳಿದ್ರು. ಅಂದು ಸಂಜೆ ಕುರಿಗಳು ಮನೆಗೆ ಮರಳಿದ್ದವು. ಆದರೆ ರಾಯಪ್ಪ ಬಾರದಿದ್ದರಿಂದ ಆತಂಕಗೊಂಡ ಕುಟುಂಬಸ್ಥರು ಹುಡುಕಾಟ ನಡೆಸಿದ್ರು. ಮೂರನೆಯ ದಿನ ಹತ್ಯೆಗೀಡಾದ ಸ್ಥಿತಿಯಲ್ಲಿ ಅವರು ಪತ್ತೆಯಾಗಿದ್ದಾರೆ ಎಂದರು.
ಕೊಲೆ ಎಂಟನೇ ತಾರೀಕು ಆಗಿರ್ತಕ್ಕಂಥದ್ದು. ಈಗ ಈ ಕೊಲೆ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ನಮಗೆ ತನಿಖೆಯಲ್ಲಿ ಕಂಡುಬಂದಂಥ ಮಾಹಿತಿ ಏನಪ್ಪ ಅಂತಂದರೆ, ಹಿಂದಿನ ದಿವಸ ಅಂದರೆ ಏಳನೇ ತಾರೀಕು ಕೂಡ ಮನೆಯಲ್ಲಿ ಈ ವಿಚಾರವಾಗಿ ತುಂಬ ದೊಡ್ಡ ಗಲಾಟೆ ಆಗಿತ್ತು. ಗಲಾಟೆಗೆ ಬಸವರಾಜು ಬೇರೆ ಕಡೆ ಹೋಗಿದ್ದ. ತದನಂತರ ಮತ್ತೆ ಮರುದಿವಸ ಬೆಳಗ್ಗೆ ಬರ್ತಾನೆ ಮನೆಗೆ. ಮರುದಿವಸ ಬಂದಾಗಲೂ ಕೂಡ ಬೆಳಗ್ಗೆ ಗಲಾಟೆ ಆಗುತ್ತೆ ಅಣ್ಣ ತಮ್ಮಂದ್ರ ನಡುವೆ. ತಂದೆ ಅದನ್ನು ನೋಡಿರ್ತಕ್ಕಂಥದ್ದು ಇದೆ. ತದನಂತರ ಈ ಗಲಾಟೆ ಮುಗಿದು ಹೋಗುವಂಥ ಸಂದರ್ಭದಲ್ಲಿ ರಾಯಪ್ಪ ಹೇಳೋಗ್ತಾನೆ, ನಾನು ಕುರಿನ ಮೇಯಿಸ್ಲಿಕ್ಕೆ ಕೆನಲ್ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಆ ಒಂದು ಮಾಹಿತಿಯನ್ನು ಇವನಿಗೆ ಲಭ್ಯವಿರುತ್ತೆ ರಾಯಪ್ಪ ಬಸವರಾಜ್ಗೆ. ಅದನ್ನ ತಲೆಯಲ್ಲಿಟ್ಕೊಂಡು ಇವನು ತನ್ನ ಫೋನನ್ನು ಮನೆಯಲ್ಲೇ ಚಾರ್ಜಿಂಗಿಗೆ ಇಟ್ಬಿಟ್ಟು ತನ್ನ ಅಣ್ಣನ್ನ ಹುಡುಕ್ಲಿಕ್ಕೆ ಹೋಗ್ತಾನೆ. ಹುಡುಕ್ಲೆ ಹುಡುಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಮನೇಲಿರ್ತಕ್ಕಂಥ ಖಾರದ ಪುಡಿಯನ್ನು ಕೂಡ ತೆಗೆದುಕೊಂಡು ಹೋಗಿರ್ತಾನೆ. ಅಲ್ಲಿ ಹೋಗಿ ಫಸ್ಟು ಕೆನಲ್ ಹತ್ರ ನೋಡ್ತಾನೆ, ಅಲ್ಲಿ ಇರಲ್ಲ. ಮತ್ತೆ ಅಲ್ಲೆಲ್ಲ ಕಡೆ ಹುಡುಕ್ತಾನೆ. ಹುಡುಕಿದಂಥ ಸಂದರ್ಭದಲ್ಲಿ ಒಂದು ಮರದ ಕೆಳಗಡೆ ಇವನು ಮೃತನಾದಂಥ ರಾಯಪ್ಪ ತನ್ನ ಮೊಬೈಲ್ ಫೋನಲ್ಲಿ ರೀಲ್ಸನ್ನು ನೋಡಿಕೊಂಡು ಕೂತಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಇವನು ಹಿಂದ್ಗಡೆಯಿಂದ ಬಂದು ಅವನು ಸ್ವಲ್ಪ ತಿರುಗಿದಂಥ ಸಂದರ್ಭದಲ್ಲಿ ಅವನ ಮುಖದ ಮೇಲೆ ತಾನು ತಂದಿರತಕ್ಕಂಥ ಖಾರದ ಪುಡಿಯನ್ನು ಅವನ ಕಣ್ಣಿಗೆ ಹಾಕ್ಬಿಡ್ತಾನೆ, ಉಜ್ಜುತ್ತಾನೆ, ಮುಖದ ಮೇಲೆ ಎಸಿತಾನೆ. ಅದು ಅವನ ಕಣ್ಣಿಗೆ ಹೋಗಿ ಅವನು ಯಾರು ಏನು ಅಂತ ಗೊತ್ತಾಗದೆ ಒಂದು ಒಂದು ಸ್ಥಿತಿಯಲ್ಲಿರ್ತಾನೆ. ತದನಂತರ ಇವನು ಅವನ ಕೊಲೆಯನ್ನು ಮಾಡ್ತಾನೆ, ಕಲ್ಲನ್ನು ತೆಗೆದುಕೊಂಡು ಅವನ ತಲೆ ಮೇಲೆ ಜಜ್ಜಿ. ತದನಂತರ ಏನೂ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ವಾಪಸ್ ಮನೇಲಿ ಹೋಗಿ ಮನೇಲಿರ್ತಾನೆ. ಇಡೀ ದಿವಸ ಅವನು ಬರದೇ ಇದ್ದಾಗ ಇವನು ತಲೆನೇ ಕೆಡಿಸ್ಕೊಳ್ಳಲ್ಲ. ಕೊನೆಗೆ ಸಂಜೆ ಯಾವಾಗ ಇವನು ರಾಯಪ್ಪ ಮೇ ಕುರಿಯನ್ನು ಮೇಯಿಸ್ಲಿಕ್ಕೆ ತಗೊಂಡೋಗಿರ್ತಾನೋ ಆ ಕುರಿಗಳು ತಾನೇ ತಾನಾಗಿ ಕೆಲವೊಂದಿಷ್ಟು ಊರು ಮನೆಗೆ ಹಳ್ಳಿಗೆ ಬರ್ತವೆ. ಸೊ ಆ ಸಂದರ್ಭದಲ್ಲಿ ತಂದೆ ಹುಡುಕ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾನೆ. ಸೊ ಆವಾಗ ಇವನು ಕೂಡ ಎಲ್ಲ ಕಡೆ ಹುಡುಕ್ದಂಗೆ ಮಾಡಿ ಎಲ್ಲೂ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಮಾಹಿತಿಯನ್ನು ಮನೆಗೆ ತಂದು ಕೊಡ್ತಾನೆ. ಮರುದಿವಸ ಬೆಳಗ್ಗೆ ನಮಗೆ ಶವ ಸಿಗುತ್ತೆ. ತದನಂತರ ನಮಗೆ ಯಾವುದೇ ಒಂದು ಕುರುಹುಗಳು ಸಾಕ್ಷ್ಯಗಳು ಅಲ್ಲಿ ಲಭ್ಯವಿಲ್ಲದಿರೋದ್ರಿಂದ ಸುಮಾರು ದಿನಗಳ ಕಾಲ ನಾವು ತಡ್ಕಾಡಬೇಕಾಗುತ್ತೆ. ಬಟ್ ಕೊನೆಗೂ ನಮ್ಮ ಪೊಲೀಸರು ಆರೋಪಿಯನ್ನು ಹಿಡಿಯಲ್ಲಿ ಯಶಸ್ವಿ ಆಗಿದ್ದಾರೆ.
ಸರ್, ಹೇಗೆ ಸಿಕ್ಕಾಕೊಂಡ ಸರ್?
ನಮ್ಮ ತನಿಖಾ ರಹಸ್ಯಗಳನ್ನು ನಾವು ಬಿಟ್ಕೊಡೋದಿಲ್ಲ.
ಅಲ್ಲ, ಆಸ್ತಿ ಜಗಳ ಸರ್ ಸುಮ್ಮನೆ.
ಆಸ್ತಿ ಅಲ್ಲ, ಇಲ್ಲಿ ಇರ್ತಕ್ಕಂಥದ್ದು ಅವನು ಏನೂ ಕೆಲಸ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ದು ಒಂದು. ಈಗ ಮನೆಗೆ ಆಧಾರವಾಗಿದ್ದವನು ರಾಯಪ್ಪ, ಮತ್ತು ಮೇನ್ ಕುಲಕಸುಬವಾಗಿ ಅವನು ಕುರಿಯನ್ನು ಸಾಕಣೆ ಮಾಡ್ತಾ ಇದ್ದ. ಸೊ ಆ ನೀನೇನು ಕೆಲಸ ಮಾಡೋದಿಲ್ಲ ಅನ್ನುವಂಥದ್ದೇ ಒಂದು ಇಲ್ಲಿ ಇರ್ತಕ್ಕಂಥ ಜಗಳದ ಮೂಲ.
Vinod Kolkar, K M M Kannada News, Belagavi.